Balu Belagundiಯ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಪ್ರತಿಯೊಬ್ರು ಕೂಡ ನೋಡಿರ್ತಾರೆ, ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಈ ಒಂದು ಬಾಳು ಬೆಳಗುಂದಿ ಪ್ರತಿಯೊಬ್ರು ಕೂಡ ನೋಡಿದಾಗೆ Saregamapa ದಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಅನ್ನು ಸಹ ಮಾಡಿದ್ರು. ಜೊತೆಗೆ ಮಹಾಸಂಗಮ ಕಾರ್ಯಕ್ರಮದಲ್ಲೂ ಕೂಡ ಅಷ್ಟೇನೆ, Saregamapa ಮತ್ತೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಕೂಡ ತುಂಬಾ ಸಖತ್ತಾಗಿ ಮಿಂಚಿದ್ರು. ಬಾಳು ಬೆಳಗುಂದಿ ಅವರ ಒಂದು ಪತ್ನಿ ಏನಿದ್ದಾರೆ ಅವರಿಗೆ ಒಂದು ಗಂಡು ಮಗು ಕೂಡ ಜನನವಾಯಿತು. ಸೊ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಅವ್ರಿಗೂ ಕೂಡ ಆಶ್ಚರ್ಯ ಆಗೋದು. ಯಾಕಂದ್ರೆ ಗಗನ ಮತ್ತೆ ಬಾಳು ಬೆಳಗುಂದಿಯ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆ ರೀತಿ ಇತ್ತು, ಆಶ್ಚರ್ಯ. ಮತ್ತೆ ಜಡ್ಜಸ್ ಗಳೇ ಕಂಪ್ಲೀಟ್ ಆಗಿ ಆಶ್ಚರ್ಯ ಪಡ್ತಾರೆ, ಏನ್ ಈ ರೀತಿ ಡ್ಯಾನ್ಸ್ ಮಾಡಿದ್ದೀರಾ ಅಂತ. ಆ ರೀತಿ ಕಂಪ್ಲೀಟ್ ಆಗಿ ಆಟ ಆಗಿ ಡ್ಯಾನ್ಸ್ ಅನ್ನ ಕೂಡ ಮಾಡ್ತಾರೆ, ಮತ್ತೆ ಬೋಲ್ಡ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ಸೊ ಅದು ತುಂಬಾ ಆಶ್ಚರ್ಯ ತರುವಂತ ಒಂದು ವಿಷಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ರಚಿತಾ ರಾಮ್ ಅವರು ಕೂಡ ಆಶ್ಚರ್ಯ, ಅವರು ಕೂಡ ಆಶ್ಚರ್ಯ ಪಡ್ಕೋತಾರೆ, ಏನ್ ಬಾಳು ಬೆಳಗುಂದಿ ಈ ರೀತಿ ಡ್ಯಾನ್ಸ್ ಅಂತ. ಸೊ ಆ ರೀತಿ ಬಾಳು ಬೆಳಗುಂದಿಯ ಒಂದು ಪತ್ನಿ ಕೂಡ ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ. ಬಟ್ ಅವ್ರಿಗೆ ಆಶ್ಚರ್ಯ ಆಯ್ತು, ಏನ್ ಈ ತರ ಬಾಳು ಬೆಳಗುಂದಿ ಡ್ಯಾನ್ಸ್ ಮಾಡಿದ್ದಾರೆ ಗಗನ ಜೊತೆಗೆ ಅಂತ, ಬೋಲ್ಡ್ ಆಗಿ ಕಾಣಿಸ್ಕೊಂಡಿದಾರಲ್ಲ. ಸೊ ಹೀಗಾಗಿ ಅವ್ರಿಗೂ ಕೂಡ ಒಂದ್ ರೀತಿಯಲ್ಲಿ ಆಶ್ಚರ್ಯ ಆಗಿರೋದಂತೂ ನಿಜ. ನೀವು ಕೂಡ ನೋಡಿದ್ರ ಹೇಗಿತ್ತು ಪರ್ಫಾರ್ಮೆನ್ಸ್? ತುಂಬಾ ಚೆನ್ನಾಗಿ ಹಾಡನ್ನ ಆಡ್ತಾರೆ ಅಂತ ಗೊತ್ತಿತ್ತು, ಆದ್ರೆ ಇಷ್ಟು ಚೆನ್ನಾಗಿ ಬೋಲ್ಡ್ ಆಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಬಾಳು ಬೆಳಗುಂದಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ಎಲ್ರೂ ಕೂಡ ಅಷ್ಟೇ ನೋಡಿ ಇಷ್ಟಪಟ್ಟಿದ್ದಾರೆ. ಇನ್ನ ಮಾಲಾಶ್ರೀ ಅವರು ಕೂಡ ತುಂಬಾ ಚೆನ್ನಾಗಿ ಹಾಡನ್ನ ಹೇಳ್ತಾರೆ. ಮುಂಚೆ ಬಾಳು ಬೆಳಗುಂದಿಯ ಜೊತೆ ಸ್ಟೇಜ್ ಪರ್ಫಾರ್ಮೆನ್ಸ್ ಗಳನ್ನೆಲ್ಲ ನೀಡ್ತಾ ಇದ್ರು. ಈಗ ಕಂಪ್ಲೀಟ್ ಆಗಿ ಮನೇಲಿ ರೆಸ್ಟ್ ಮಾಡ್ತಾ ಇದ್ದಾರೆ, ಆರೋಗ್ಯವಾಗಿದ್ದಾರೆ, ಮಗುವು ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಕೂಡ.